Hi friends, welcome to my channel. ಇವತ್ತಿಂದ್ರೆ ನಾವು ಸ್ಪೆಷಲ್ ಆಗಿರೋ ವಿಡಿಯೋ ಜೊತೆ ಬಂದಿದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನಾವು ಕಳಿಸಲು ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರ್ತವೆ. ನೋಡಿ ಫ್ರೆಂಡ್ಸ್, ನಾವಿವತ್ತು ಹೆಣಿಕೆ ಹಾಕೋದನ್ನು ತೋರಿಸ್ತಾ ಇದ್ದೀವಿ. ನೋಡಿ, ಈಗ ಹುಲ್ಲನ್ನು ತಗೊಂಡಿದ್ದೀವಿ. ಅಂಗಡಿಯಲ್ಲಿ ಸಿಗುತ್ತೆ. 1 ಕೆಜಿಗೆ 600 ರೂಪಾಯಿ. ಮನೆಯಲ್ಲೇ ಹೆಣಿದ್ರೆ ತುಂಬ ಚೆನ್ನಾಗಿರುತ್ತೆ. ಅಂಗಡಿಗಳೆಲ್ಲ ತಗೊಂಡ್ರೆ ಅವು ಲೂಸ್ ಲೂಸಾಗಿ ಹೆಣೆದಿರ್ತಾರೆ ಅವರು. ಕ್ವಾಲಿಟಿ ಬರುತ್ತೆ. ನೆಕ್ಸ್ಟ್ ಇವಾಗ ಉಲ್ಲನನ್ನು ತಗೊಂಡಿದ್ದೀವಿ ನೋಡಿ. ಉಂಡೆನ ಮಾಡ್ಕೊಳ್ಳಿ ಇದನ್ನು. ಉಲ್ಲನನ್ನು ಸುತ್ತಿಟ್ಕೊಂಡ್ರೆ ಈಸಿ ಆಗುತ್ತೆ. ನೋಡಿ, ಕೈಯಲ್ಲಿ ಹೀಗೆ ಸುತ್ತಕೊಂಡು ಹೀಗೆ ಹೆಣ್ಕೆನ ಹಾಕಬೇಕು. ಹೇಗೆ ಎಣ್ತಾ ಇದೆ ಅಂತ ಗೊತ್ತಾಗ್ತಿರ್ಬೇಕು ನಿಮಗೆ. ಹೋಗ್ತಾ ಹೋಗ್ತಾ ಸ್ಪೀಡಾಗಿ ಮಾಡೋದಕ್ಕೆ ಬರುತ್ತೆ ಕಲಿತ್ರೆ. ಒಂದು ಕಂಬದಲ್ಲಿ ತಗೊಂಡು ನೋಡಿ ಫ್ರೆಂಡ್ಸ್, ಹೀಗೆ ಮಾಡ್ಕೋಬೇಕು. ಈಗ ಹೀಗಿರುತ್ತಾ, ಆ ಒಂದು ಕಂಬದಲ್ಲಿ ತಗೊಂಡು ಈ ಥರ ಮಾಡ್ಕೋಬೇಕು.
ಒಂದು ಕಂಬದಲ್ಲಿ ಎರಡು ಹಾಕಬೇಕು. ನೋಡಿ ಫ್ರೆಂಡ್ಸ್, ನಾವೀಗ ಹೆಣ್ದಿದ್ದೀವಿ, ವಸ್ತ್ರನ ಹೆಣ್ದಿದ್ದೀವಿ. ಡಿಸೈನ್ ಚೆನ್ನಾಗಿದ್ದರೆ ಡಿಸೈನ್ ಸೂಪರ್ ಅಂತ ಹಾಕಿ ಕಮೆಂಟ್ ಮಾಡಿ. ಡಿಸೈನ್ ಏನಾದರೂ ಇಷ್ಟ ಆದರೆ ಟ್ರೈ ಮಾಡಿ ನೀವು ಕೂಡ. ನೋಡಿ ಫ್ರೆಂಡ್ಸ್, ಇದು ಒಂಥರ ಡಿಸೈನ್. ಫಸ್ಟಿಗೆ ಹೆಣಿಗೆ ಹಾಕಿ ತೋರಿಸ್ತಲ್ಲ ಅದು ಇದು. ನೋಡಿ ಡಿಸೈನ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ನೋಡಿ ಎಷ್ಟು ನೀಟಾಗಿ ಕುಂತಿದೆ ಅಂತ. ನೋಡಿ ಫ್ರೆಂಡ್ಸ್, ಇಷ್ಟುದ್ದ ಹೆಣ್ದಿಟ್ಟಿದ್ದೀವಿ. ಇದು ಎದಕ್ಕೆ ಅಂತ ಲಾಸ್ಟಿಗೆ ಕೊನೆಯಲ್ಲಿ ಹೇಳ್ತೀವಿ. ಇದು ತುಂಬಾ ಅಗಲ ಇದೆ. ಈ ಡಿಸೈನ್ ಇಷ್ಟ ಆದರೆ ಡಿಸೈನ್ ಸೂಪರ್ ಅಂತ ಕಮೆಂಟ್ ಹಾಕಿ. ಇವು ಮೂರನ್ನು ಫ್ರೀ ಇರೋ ಟೈಮ್ನಲ್ಲಿ ಹೆಣೆದ್ರೆ ಸಾಕು, ಬೇಗ ಬೇಗ ಆಗುತ್ತೆ. ಬೇಜಾರಾದಾಗೆಲ್ಲ ಇದನ್ನು ಹೆಣೆದ್ರೆ ಬೇಜಾರೆಲ್ಲ ಹೋಗುತ್ತೆ.
ಇಷ್ಟು ದಿನ ಯೂಟ್ಯೂಬಿಗೆ ನಮ್ಮ ಚಾನಲ್ಗೆ ಪ್ರೋತ್ಸಾಹಿಸಿದ ನಿಮ್ಮೆಲ್ಲರಿಗೂ ತುಂಬ ತುಂಬ ಹೃದಯದ ಧನ್ಯವಾದಗಳು. ಇವೆರಡು ಎದಕ್ಕಂದರೆ ಈಗ ಸೋಫಾದಲ್ಲಿ ಹಾಕೋದಕ್ಕೆ. ಸೋಫಾದ ಮೇಲೆಲ್ಲ ಕಾರ್ಟನ್ ಇರ್ತವೆಲ್ಲ, ಅದ್ರ ಬದಲಿ ನಾವೇ ಮನೇಲಿ ಹೆಣೆದು ಹಾಕ್ತೀವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.